ಆತ್ಮೀಯರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ವಿಶೇಷವಾಗಿ ನಮ್ಮ ಕೆ ಡಬ್ಲ್ಯೂ ಜೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, Karnataka Union of Working Journalists ಅಂದರೆ ಕೆ ಡಬ್ಲ್ಯೂ ಜೆ ಹೊರತರುವಂಥ ಪತ್ರಕರ್ತ ಮ್ಯಾಗ್ಝಿನ್ ಹೊಸದಾಗಿ ನಿಮ್ಮ ಎದುರುಗಡೆ ಇಟ್ಟಿದ್ದೇವೆ. ಈ ಪತ್ರಕರ್ತ ಮ್ಯಾಗ್ಝಿನ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ಅದರಲ್ಲಿ ಸಮಸ್ತವಾಗಿ ನಮ್ಮ ಕೆ ಡಬ್ಲ್ಯೂ ಜೆ ಒಳಗಡೆ ನಡೆದಿರುವಂಥ ಚಟುವಟಿಕೆಗಳು, ಹಾಗೆ ಸಮ್ಮೇಳನಗಳು, ಸಮಾವೇಶಗಳು ಮತ್ತು ಬೇರೆ ಬೇರೆ ಚಟುವಟಿಕೆಗಳೇನಿದೆ ಎಲ್ಲವನ್ನೂ ಸಮಗ್ರವಾಗಿ ಒಳಗೊಂಡಂಥ ಒಂದು ಪತ್ರಕರ್ತ ಮ್ಯಾಗ್ಝಿನನ್ನು ನಾವು ರೂಪಿಸ್ತಾ ಬಂದಿದ್ದೇವೆ. ವಿಶೇಷವಾಗಿ ಸಮ್ಮೇಳನದ ಸಂದರ್ಭದಲ್ಲೂ ಕೂಡ ಆ ಪತ್ರಕರ್ತ ಮ್ಯಾಗ್ಝಿನನ್ನು ನಾವು ತರ್ತಾ ಬಂದಿದ್ದೇವೆ. ತುಮಕೂರಿನಲ್ಲಿ ಈ ಬಾರಿ ಜನವರಿಯಲ್ಲಿ ನಡೆದಂಥ ಪತ್ರಕರ್ತರ ರಾಜ್ಯ ಸಮ್ಮೇಳನ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದರು. ಆ ಸಮ್ಮೇಳನದಲ್ಲಿ ಬಹುಶಃ ಅನೇಕ ವಿಚಾರ ಸಂಕಿರಣಗಳನ್ನು ಅದರಲ್ಲಿ ಆಯೋಜನೆ ಮಾಡಿದ್ದಂಥದ್ದು ನಿಮಗೆಲ್ಲರಿಗೆ ಗೊತ್ತಿದೆ. ನಾಡಿನ ನಾನಾ ಭಾಗದಿಂದ ನಮ್ಮ ಸಾಯಿನಾಥ್ ಅವರು ಸೇರಿದಂತೆ, ಮ್ಯಾಗ್ಸಸೆ ಅವಾರ್ಡಿ ಸಾಯಿನಾಥ್ ಸೇರಿದಂತೆ ಅನೇಕ ಪತ್ರಕರ್ತ ಮಿತ್ರರು ಅದರೊಳಗಡೆ ಆ ಸಂವಾದದಲ್ಲಿ, ಚರ್ಚೆಯಲ್ಲಿ, ಗೋಷ್ಠಿಯಲ್ಲಿ, ಸಂವಾದದಲ್ಲಿ ಎಲ್ಲದರಲ್ಲೂ ಕೂಡ ಭಾಗವಹಿಸಿದರು. ಅದರ ಎಲ್ಲರ ಸಾರವನ್ನು ಇದರೊಳಗಡೆ ಪತ್ರಕರ್ತ ಮ್ಯಾಗ್ಝಿನ್ನಲ್ಲಿ ನಾವು ಹಾಕಿದ್ದೇವೆ. ಈ ಸಮ್ಮೇಳನಕ್ಕೆ ಸೀಮಿತವಾಗಿ ಮ್ಯಾಗ್ಝಿನ್ ಇದೆಯಾ ಅಂತೇಳಿ ನೀವು ನೋಡೋದಾದ್ರೆ ಖಂಡಿತ ಅಲ್ಲ. ಪತ್ರಕರ್ತರ ಏನು ಈ ಮ್ಯಾಗ್ಝಿನ್ನಲ್ಲಿ ಅನೇಕ ವಿಷಯಗಳನ್ನು ನಾವು ತಂದಿದ್ದೇವೆ. ಪತ್ರಕರ್ತರ ಒಂದು ಆಟೋಟ ಸ್ಪರ್ಧೆಯನ್ನು ಮಾಡಿದ್ವಿ, ಕ್ರೀಡಾಕೂಟವನ್ನು ಮಾಡಿದ್ವಿ, ಕ್ರಿಕೆಟ್ ಸ್ಪರ್ಧೆಯನ್ನು ಮಾಡಿದ್ವಿ, ಅದರ ಮಾಹಿತಿ ಕೂಡ ಇದರೊಳಗಡೆ ಇದೆ. ಅದಲ್ಲದೆ ನಮ್ಮ ಕೆ ಡಬ್ಲ್ಯೂ ಜೆಯಿಂದ ಪ್ರತಿ ವರ್ಷ ಕೊಡಮಾಡುವಂಥ ದತ್ತಿನಿಧಿ ಪ್ರಶಸ್ತಿ ಕಾರ್ಯಕ್ರಮ ಈ ಬಾರಿ ಅದು ಕೊಪ್ಪಳದಲ್ಲಿ ನಾವು ಮಾಡಿದ್ವಿ. ಕೊಪ್ಪಳದಲ್ಲಿ ನಡೆದಂಥ ದತ್ತಿನಿಧಿ ಕಾರ್ಯಕ್ರಮದಲ್ಲಿ ಮಾರ್ಚ್ ತಿಂಗಳಲ್ಲಿ ನಡೆದಂಥ ಕಾರ್ಯಕ್ರಮ, ಅದರಲ್ಲಿ ಅಲ್ಲಿನ ಉಸ್ತುವಾರಿ ಸಚಿವರಾದಂಥ ಶಿವರಾಜ್ ತಂಗಡಗಿ, ಹಾಗೆ ಕೆ ವಿ ಪ್ರಭಾಕರ್ ಮಾಧ್ಯಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಅವರು ಸೇರಿದಂತೆ ಅನೇಕರು ಭಾಗವಹಿಸಿದರು. ಅಲ್ಲಿ ದತ್ತಿನಿಧಿ ಕಾರ್ಯಕ್ರಮದ್ದು ಕೂಡ ಏನೇನೆಲ್ಲ ನಡೀತು, ಎಷ್ಟು ಜನರಿಗೆ ನಾವು ಆನರ್ ಮಾಡಿದ್ವಿ, ಆ ಮಾಹಿತಿಯನ್ನು ಕೂಡ ಈ ಪತ್ರಕರ್ತ ಮ್ಯಾಗಝಿನ್ ಒಳಗಡೆ ಹಾಕಿದ್ದೇವೆ. ಇದ್ರ ಜೊತೆಗೆ ಇಷ್ಟೇನಾ ಅಂತೇಳಿ ಕೇಳಿದರೆ ಖಂಡಿತ ಅಲ್ಲ, ಅದರಾಚೆಗೂ ಕೂಡ ಇದೆ. ಭಾನು ಮಸ್ತಾಕ್ ಅವರು, ಅವರಿಗೆ ಬಹುಶಃ ನಮ್ಮ ಪತ್ರಕರ್ತರಾಗೂ ಕೂಡ ಕೆಲಸ ಮಾಡಿದವರು, ಅವ್ರಿಗೆ ನಮ್ಮ ಬೂಕರ್ ಅವಾರ್ಡ್ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಪ್ರಪ್ರಥಮವಾಗಿ ರಾಜ್ಯಕ್ಕೆ ಬಂದ ಸಂದರ್ಭದಲ್ಲಿ ಕರ್ನಾ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕೆ ಡಬ್ಲ್ಯೂ ಜೆ ಗಾಂಧಿ ಭವನದಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಏರ್ಪಾಡು ಮಾಡುವ ಮೂಲಕ ಆ ಕಾರ್ಯಕ್ರಮವನ್ನು ತುಂಬ ಅತ್ಯಂತ ಯಶಸ್ವಿಗೊಳಿಸಿ ಅವರಿಗೆ ಅರ್ಥಪೂರ್ಣವಾದ ಗೌರವವನ್ನು ಅವರಿಗೆ ಸಮರ್ಪಣೆ ಮಾಡಿದ್ದಂಥ ಸಂದರ್ಭದ ಚಿತ್ರಣಗಳು ಕೂಡ ಅದರೊಳಗಡೆ ಇದ್ದಾವೆ.
ಅದರಷ್ಟೇ ಅಲ್ಲ, ಅದರ ಆಚೆಗೆ ಕೂಡ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಪ್ರತಿ ವರ್ಷ ನಾವು ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಬಂದಿದ್ವಿ. ಅನೇಕ ಭಾಗದಲ್ಲಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಮಾಡ್ತಾ ಬಂದಿದ್ವಿ. ಈ ಬಾರಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಎಪ್ಪತ್ತೇಳು ಕೋ ಏನೋ ಏಳು ಮಲೆ ಅಂತ ಹೇಳ್ತಾರಲ್ಲ, ಆ ಮಲೆಗಳ ನಡುವೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈ ಪತ್ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮಾಡಿದ್ವಿ. ಆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಅಲ್ಲಿ ಉಸ್ತುವಾರಿ ಸಚಿವ ವೆಂಕಟೇಶ್ ಸೇರಿದಂತೆ ನಮ್ಮ ಕೆ ವಿ ಪ್ರಭಾಕರ್ ಸೇರಿದಂತೆ ಅನೇಕರು ಭಾಗವಹಿಸಿದರು. ಅಲ್ಲಿ ಏನೇನೆಲ್ಲ ನಡೀತು ಅದು ಕೂಡ ಇದೆ. ವಿಶೇಷ ಅಂದರೆ ಅದು ಅಂತಾರಾಷ್ಟ್ರೀಯ ಯೋಗ ದಿನ ಮಾಡಿದ್ವಿ ನಾವು ಅಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ. ಹಾಗಾಗಿ ಯೋಗ ಡೇನು ಕೂಡ ಅಲ್ಲಿ ಸೆಲೆಬ್ರೆ ಸೆಲೆಬ್ರೇಟ್ ಮಾಡಿದ್ವಿ. ಅದರ ಮಾಹಿತಿ ಕೂಡ ಅದರೊಳಗಡೆ ಇದೆ. ಜುಲೈ ಒಂದನೇ ತಾರೀಕು ನಮಗೆ ಅತ್ಯಂತ ಮಹತ್ವವಾದ ದಿನ, ಏಕೆಂದರೆ ಪತ್ರಿಕಾ ದಿನಾಚರಣೆ ಅದು. ಈ ಬಾರಿ ಪ್ರತಿ ವರ್ಷದ ನಾವೇನು ಮುಖ್ಯಮಂತ್ರಿಗಳಿಂದಲೇ ಆ ಪತ್ರಿಕಾ ದಿನಾಚರಣೆಯನ್ನು ಉದ್ಘಾಟನೆ ಮಾಡಿಸುವ ಮೂಲಕ ಆ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ವಿ. ಈ ಬಾರಿ ನಮ್ಮ ಭಾಳ ಮಹತ್ವದ ಎರಡು ಬೇಡಿಕೆಗಳು, ಒಂದು ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ಜಾರಿಗೆ ಕೊಟ್ಟಂಥ ದಿನ, ಹಾಗೆ ಮತ್ತೊಂದು ಮಾ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಯೋಜನೆಯನ್ನು ಜಾರಿಗೆ ಕೊಟ್ಟಂಥ ದಿನ ಜುಲೈ ಒಂದನೇ ತಾರೀಕು ಪತ್ರಿಕಾ ದಿನಾಚರಣೆ. ಅದನ್ನು ವಾರ್ತಾ ಇಲಾಖೆಯಲ್ಲಿ ಮಾಧ್ಯಮ ಅಕಾಡೆಮಿಯ ಸಹಯೋಗದೊಂದಿಗೆ ಕೆ ಡಬ್ಲ್ಯೂ ಜೆ ಮಾಡಿದಂಥ ಆ ಕಾರ್ಯಕ್ರಮದಲ್ಲಿ ಆ ಎರಡೂ ಯೋಜನೆಗಳನ್ನು ಜಾರಿಗೆ ಕೊಟ್ಟಂಥ ದಿನ. ಹಂಗಾಗಿ ನಮ್ಮ ಪತ್ರಕರ್ತರ ಸಮುದಾಯಕ್ಕೆ ಅದು ಮಹತ್ವದ ದಿನ. ಹಾಗಾಗಿ ಅದರ ಮಾಹಿತಿ ಕೂಡ ಅದರೊಳಗಡೆ ಇದೆ. ಹೀಗೆ ಎಲ್ಲವನ್ನೂ ವಿಭಿನ್ನವಾಗಿರುವಂಥ ಮಾಹಿತಿಯನ್ನು ರೂ ಹಾಕಿ ರೂಪಿಸಿ ಕೊಟ್ಕೊಂಡು ಅದನ್ನು ಪತ್ರಕರ್ತ ಮ್ಯಾಗ್ಝಿನನ್ನು ಹೊರತಂದಿದ್ದೇವೆ. ಅದರ ಆಚೆಗೂ ಕೂಡ ಮಾಧ್ಯಮ ಲೋಕದಲ್ಲಿರುವಂಥ ಹಿರಿಯ ತಜ್ಞರು ಮತ್ತು ಬೇರೆ ಬೇರೆ ಅನೇಕ ಸ್ನೇಹಿತರುಗಳು ಅದರೊಳಗಡೆ ಲೇಖನಗಳನ್ನು ಬರೆದಿದ್ದಾರೆ. ಹಾಗೆ ಮನೆ ಮನೆಗೆ ಹೋಗಿ ಕೆ ಡಬ್ಲ್ಯೂ ಜೆ ಯಾರ್ಯಾರನ್ನೆಲ್ಲ ಹಿರಿಯರನ್ನ ಗೌರವಿಸ್ತು ಅದರ ಮಾಹಿತಿಯನ್ನು ಕೂಡ ಅದರಲ್ಲಿದೆ. ಜೊತೆಗೆ ಪತ್ರಕರ್ತ ಮ್ಯಾಗ್ಝಿನ್ನ ಪತ್ರಕರ್ತ ಮ್ಯಾಗ್ಝಿನ್ ಒಳಗಡೆ ಇನ್ನೆಲ್ಲ ಸಂಘದ ಚಟುವಟಿಕೆಗಳೇನೇನು ನಡ್ಕೊಂಡು ಬಂದಿದೆ ಆಯಾ ಕಾಲಘಟ್ಟದಲ್ಲಿ ಅದು ಮಾಹಿತಿಯನ್ನು ಕೂಡ ಅದರೊಳಗಡೆ ಹಾಕಿದ್ದೀವಿ. ಹಾಗಾಗಿ ಈ ಪತ್ರಕರ್ತ ಮ್ಯಾಗ್ಝಿನ್ ಒಂದು ಸಮಗ್ರ ಮಾಹಿತಿಯಾಗಿ ಕೈಪಿಡಿಯಾಗಿ ಅದನ್ನು ಹೊರತಂದಿದ್ದೇವೆ. ಆ ಪತ್ರಕರ್ತ ಮ್ಯಾಗ್ಝಿನ್ ಈ ಬಾರಿ ಲೋಕಾರ್ಪಣೆಯಾಗಿದೆ. ನೀವೆಲ್ಲರೂ ಕೂಡ ಪತ್ರಕರ್ತರು, ನಮ್ಮ ಕೆ ಡಬ್ಲ್ಯೂ ಜೆ ಸದಸ್ಯರು ವಿಶೇಷವಾಗಿ ಅದನ್ನು ಓದಿ, ಅದು ಆನ್ಲೈನಲ್ಲೂ ಲಭ್ಯವಿದೆ. ಈ ಕಾಪಿ ಕೂಡ ನಿಮಗೆ ಕಳಿಸ್ತಾ ಇದ್ವಿ. ಜೊತೆಗೆ ಅದು ನಮ್ಮ ಸಂಘದ ಕಚೇರಿಯಲ್ಲಿ ಆ ಮ್ಯಾಗ್ಝಿನ್ ಕೂಡ ಪಡ್ಕೋಬೋದು. ಪತ್ರಕರ್ತ ಮ್ಯಾಗ್ಝಿನ್ ಈ ಬಾರಿ ವಿಭಿನ್ನವಾಗಿ, ವಿಶೇಷವಾಗಿ, ಆಕರ್ಷಣೀಯವಾಗಿ ಮೂಡಿಬಂದಿದೆ. ಅದನ್ನು ನೀವೆಲ್ಲರೂ ಓದಿ ನಿಮ್ಮ ಪ್ರತಿಕ್ರಿಯೆ ತಿಳಿಸಿದ್ರೆ ಸಾಕು. ನಿಮ್ಮ ಮತ್ತೊಮ್ಮೆ ಆ ಪತ್ರಕರ್ತ ಮ್ಯಾಗ್ಝಿನನ್ನು ಓದಿ ಅಂತೇಳಿ ಹೇಳ್ತಾ ನಿಮ್ಮೆಲ್ಲರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. Thank you.